ರೀ, ಶ್ರುತಿಯಲ್ಲಿ ಏನ್ ಮಾಡ್ತಾ ಇದ್ದೆ? ಅದು ಬೇಗ ಹೋಗಿ ಬೇಗ ಬೇಗ ರೆಡಿ ಆಗೋಗು, ಆಯ್ತಾ? ಅಡ್ಗೆಲ್ಲ ರೆಡಿ ಮಾಡಿದ್ದೆ ತಾನೇ? ನಾಲ್ಕು ಥರ ಸ್ವೀಟ್ ಹೇಳಿದ್ದಲ್ಲ, ಅದು ರೆಡಿ ಮಾಡಿದ್ಯಲ್ಲ?
ನಾಲ್ಕು ಹೇಳಿದೆ, ಮಾಮಂಗೆ ಇಷ್ಟ ಅಂತ.
ಆಯ್ತು. ಮಜ್ಜಿಗೆ ಹುಳಿ ಹೇಳಿದ್ದೆ, ಅದು ಮಾಡಿದ್ಯಾ ತಾನೇ? ಅವನಿಗೆ ಕಾಳು ಗೊಜ್ಜು ಹೇಳಿದ್ದಲ್ಲ ಅದು?
ಕಾಳ್ಗೊಜ್ಜು, ಕೋಸಂಬರಿ, ಮಜ್ಜಿಗೆ ಹುಳಿ ಎಲ್ಲ ಮಾಡಿದಾಯ್ತು. ಅದಕ್ಕಿಂತ ಜಾಸ್ತಿ ನಮ್ಮ ಮಾವಂಗೆ ಇಷ್ಟ ಆಗಿರೋ ಸ್ವೀಟ್ನೂ ಮಾಡಿ.
ಕಾಯಿ ಒಬ್ಬಟ್ಟು ಮಾಡಿದ್ಯಲ್ವಾ? ನೋಡು, ಅವನಿಗೆ ಅವನು ತುಂಬಾ ದಿನದ ಮೇಲೆ ಬರ್ತಾ ಇದ್ದಾನೆ, ಊಟದಲ್ಲಿ ಯಾವ ಕೊರತೆನೂ ಆಗ್ಬಾರ್ದು,
ಅಪ್ಪಾಜಿ, ಅಮ್ಮ ಮಗಳು ಇಬ್ರು ಸೇರ್ಕೊಂಡು ತಮ್ಮಂಗೆ ಮತ್ತೆ ಮಾವಂಗೆ ಏನೋ ಸ್ಕೆಚ್ ಹಾಕ್ತಾರಪ್ಪಾಜಿ.
ಆಗ್ಲಿ ಆಗ್ಲಿ ಆಗ್ಲಿ.
ಸರಿ, ಅವ್ನು ಬರುತ್ತಡ. ಸರಿ, ಇನ್ನೇನು ಜಲ್ದಿ ಜಲ್ದಿ ರೆಡಿ ಆಗೋಗಿ ಹೋಗಿ. ಹೋಗಿ ಎಲ್ಲ ರೆಡಿಯಾಗಿ.
ಅಮ್ಮ, ಬಸ್ ಸ್ಟ್ಯಾಂಡ್ ಹತ್ರ ಹೋಗಿ ಕರ್ಕೊ ಬರೋ ನಾನಮ್ಮ. ಫಸ್ಟ್ ನಾನು ಹೋಗ್ಬಿಟ್ಟು ಕರ್ಕೊ ಬಂದ್ಬಿಡ್ತೀನಿ.
ಏ ಅಣ್ಣ, ನಾನು ನೋಡ್ತಾನೆ ಇದ್ದೀನಿ, ಹೋಗಿ ಕರ್ಕೊಂಡ್ ಬರ್ತೀನಿ, ಹೋಗಿ ಕರ್ಕೊಂಡ್ ಬರ್ತೀನಿ ಅಂತ. ಅಯ್ಯೋ ಸರಿ, ನಾನು ಹೋಗಿ ಅಡ್ಗೆ ಮಾಡ್ತೀನಿ.
ಏನೇ ತಮ್ಮ ಬರೋ ಸಂತೋಷದಲ್ಲಿ ನನ್ನನ್ನೇ ಮರ್ತಂತಿದೆ, ಏನ್ ಬಹಳ ಸಂತೋಷವಾಗಿದೆಯಲ್ಲ?
ಏನು ನನಗೆ ಮಾತ್ರ ಸಂತೋಷನಾ? ನಿಮ್ಗೆ ಯಾರಿಗೂ ಸಂತೋಷನೇ ಆಗ್ತಾ ಇಲ್ವಾ? ನೋಡಿ, ನನಗಿನ್ನ ಹೆಚ್ಚಿನ ಸಂತೋಷ ಇವ್ರಿಗೆ ಆಗಿದೆ.
ಹೌದು ಕಣೆ, ನಮ್ಮೆಲ್ಲರ ಕಣ್ಮಣಿಯಾಗಿ ಬರುತ್ತಿರುವ ಆ ನಿನ್ನ ತಮ್ಮ ವಿದ್ಯಾವಂತನಾಗಿ ಬರ್ತಾ ಇರ್ಬೇಕಾರೆ ನಮ್ಗೆಲ್ಲ ಸಂತೋಷ ಆಗದೆ ಇರುತ್ತೇನೆ.
ಏನಂದ್ರೆ ನನ್ನ ತಮ್ಮಗೋಸ್ಕರ ನೀವು ಮಾಡ್ತಾರೋ ತ್ಯಾಗಕ್ಕೆ ಏನ್ ಕೊಟ್ಟರು ಕಮ್ಮಿನೇ ರೀ. ಶ್ರುತಿ ಸಂತೋಷರ ಜೋಡಿ ಏನ್ ಮಾಡ್ತಾ ಇದೆ ಅಲ್ವೇ?
ಹೌದು ಕಣೆ, ನಮ್ ಶ್ರುತಿ ಬಹಳ ಅದೃಷ್ಟವಂತಳು.
ಅಕ್ಕಂಗುವೆ ಮಾವಂಗೂ ಮದ್ವೆ ಮಾಡಿಸ್ತೀರಾ?
ಹೌದು ಬಂಗಾರ, ಅಕ್ಕಂಗು ಮಾವಂಗು ಮದ್ವೆ ಮಾಡ್ತೀವಿ.
ಅಮ್ಮ, ಮೌ, ನಿನ್ ಪ್ರೀತಿಯ ತಮ್ಮ.
ಆ ಮದ್ವೆಲಿ ನೀವು ಹೊಸ ಬಟ್ಟೆನ ಬಂದ
ಹ್ಮ್.
ಎಲ್ಲೋ
ನೋಡಮ್ಮ ಅಲ್ಲಿ. ಮಾವ, ಬಾ ಮಾವ, ನೀನು ಬಾ ಮಾವ.
ಅಕ್ಕ, ಏನಕ್ಕ ಇದೆಲ್ಲ?
ಅಮ್ಮ ಅಮ್ಮ ಅಮ್ಮ
ಅಕ್ಕ,
ಮೌ, ಅದೇನೋ ಹೇಳ್ತಾರಲ್ಲ, ನಾಯಿ ಕಣ್ಣು, ನರಿ ಕಣ್ಣು, ಪೀಡೆ ಕಣ್ಣು, ಏನು ಹೇಳಲೇ ಇಲ್ಲ.
ನೀನು ಕಣ್ಣು ಬಾಯಿ ಮುಚ್ಚು. ಪ್ರಯಾಣ ಸುಖವಾಗಿ,
ಅವಳು ಬರುವಾಗಲೇ ಎಲ್ಲ ಹೇಳ್ಬಿಟ್ಟಾಳೆ ಕಣ, ಅಲ್ಲಿಂದ ಬರುವಾಗಲೇ.
ನೀವೆಲ್ಲ ಸ್ವಲ್ಪ ಸುಮ್ಮನೆ ಇರ್ತೀರಾ?
ಆಯ್ತು ಮಾಡಮ್ಮ,
ಪ್ರಯಾಣ ಸುಖವಾಗಿತ್ತೇನೋ?
ಅಕ್ಕ, ನಾನೇನು ಹೊರದೇಶದಿಂದ ಹೋಗಿಲ್ಲಕ್ಕ, ಇಲ್ಲೇ ಬೆಂಗಳೂರಿಂದ ಬರ್ತಿರೋದು.
ಏನೋ ಇಷ್ಟೊಂದು ಸಣ್ಣಾಗೋಗಿದೆ, ಹೊತ್ತೊತ್ತು ಊಟ ಮಾಡ್ತಿದ್ಯೋ ಇಲ್ವೋ?
ಅಕ್ಕ, ಹೋಟ್ಲು ಅಂದ್ರೆ ನಿನ್ಗೆ ಗೊತ್ತಲ್ವಕ್ಕ, ಈಗ ಮನೆ ಬಂದಿದ್ರಲ್ಲ, ರುಚಿ ರುಚಿಯಾಗಿ ಮಾಡಾಕಿ ತಿಂತೀನಿ.
ಅಮ್ಮ ಮೌ,
ಅದೇನೋ ಅಂತಾರಲ್ಲ, ವಾತಿಕೇತ ಯಾರು ಅಂದ್ರೆ ನನ್ನ ಮಗನೇ. ಯಾವಾಗ ನೋಡಿದ್ರೆ ವಾತಿಕೇತ ಅಮ್ಮ.
ಮಾವ ಸಿಟಿಗೆ ಹೋಗಿದ್ದಿದ್ದು ಓದೋದಿಕ್ಕೆ, ಮೂರೊತ್ತು ಉಣ್ಕೊಂಡ್ ಕೂರೋದಿಕ್ಕಲ್ಲ.
ಸರಿಯಾಗಿ ಹೇಳು.
ಏನಮ್ಮ ನೀನು?
ಅಕ್ಕ, ಏನು ಶ್ರುತಿ ಕಾಣಿಸ್ತಾನೆ ಇಲ್ಲ?
ಆ ಅಯ್ಯೋ, ಅದನ್ನೇನ್ ಕೇಳ್ತೀಯೋ, ನೀನ್ ಬರೋ ಸಂಭ್ರಮನ ಕೇಳಿ ನಾಚಿಕೊಂಡು ಒಳಗಡೆ ಇದ್ದಾಳೆ. ಸರಿ ಸರಿ, ಏನಂದ್ರೆ ಬನ್ನಿ ಎಲ್ಲ ಊಟ ಮಾಡೋಣ.
ಅಲ್ಲ ಕಣೆ, ದೀಪಾವಳಿ ಹಬ್ಬ ಬೇರೆ ಬಂದಿದೆ, ಮೊದ್ಲೇ ಊಟ ಮಾಡುವ ಅಂತೀಯಲ್ಲ, ಮೊದ್ಲು ಮಕ್ಕಳು ಪಟಾಕಿ ಹೊಡೀಲಿ.
ಅಯ್ಯೋ ಮರ್ತೆ.
ಶ್ರುತಿ, ಶ್ರುತಿ, ಒಳಗಡೆ ಪಟಾಕಿ ಇದೆ, ತಗೊಂಡ್ ಬರಮ್ಮ. ಲೈಟ್ರೆ ಕೊಡಲಿ.